ನಮಸ್ಕಾರ ವೀಕ್ಷಕರೇ, ನಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯಿಂದ ಕಾವ್ಯಭಾನು ಎಂಬ ಶೀರ್ಷಿಕೆಯಡಿ ಪ್ರತಿ ಭಾನುವಾರ ಮೂಡಿ ಬರಲಿರುವ ಕಾವ್ಯ ಸರಣಿಯಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಕವಿ ಕವಯಿತ್ರಿ ಅವರು ತಮ್ಮ ಸ್ವರಚಿತ ಪದ್ಯವನ್ನು ಪ್ರಸ್ತುತಪಡಿಸುತ್ತಿದ್ದಾರೆ. ಈ ವಾರದ ಕವಿ ಕನ್ನಡ ಉಪನ್ಯಾಸಕರು ಹಾಗೂ ಸಾಹಿತಿಯಾದ ಶೇಖರಪ್ಪ ಕಂದಕೂರು ಅವರು ಇಂದಿನ ಕಾವ್ಯಭಾನು ಸರಣಿಯಲ್ಲಿ ತಮ್ಮ ಸ್ವರಚಿತ ಪದ್ಯವನ್ನು ವಾಚಿಸಲಿದ್ದಾರೆ. ಕುಷ್ಟಗಿಯ ನಿವಾಸಿಯಾಗಿರುವ ಈ ಮಹನೀಯರು ಇವರ ಹುಟ್ಟೂರು ಕುಷ್ಟಗಿ ತಾಲೂಕಿನ ಕಂದಕೂರು ಗ್ರಾಮ. ಅಲ್ಲಿಯೇ ಪ್ರಾಥಮಿಕ ಶಿಕ್ಷಣ, ಕುಷ್ಟಗಿಯಲ್ಲಿ ಪ್ರೌಢ ಶಿಕ್ಷಣ, ಇಳಕಲ್ದಲ್ಲಿ ಪದವಿ ಶಿಕ್ಷಣ ಮುಗಿಸಿದರು. ನಂತರ ಧಾರವಾಡದ ಕರ್ನಾಟಕ ಶಾಸನಶಾಸ್ತ್ರ ವಿಶ್ವವಿದ್ಯಾಲಯದಲ್ಲಿ ಎಂ ಎ ಪದವಿ ಪೂರ್ಣಗೊಳಿಸಿದರು. ಜೊತೆಗೆ ಸಾಹಿತ್ಯ ಕ್ಷೇತ್ರದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರುವ ಇವರು ಸ್ವರಚಿತ ಸರ್ವಜ್ಞನ ಜೀವನ ದರ್ಶನ ಸಂಶೋಧನಾ ಕೃತಿ, ಆಧುನಿಕ ವಚನಗಳು, ಕುಂಬಾರಗುಂಡಯ್ಯನ ತ್ರಿಪದಿಗಳು, ಕವನಗಳು ಒಳಗೊಂಡ ಐದು ಕೃತಿಗಳು ಇನ್ನು ಲೋಕಾರ್ಪಣೆಗೊಳಿಸಲು ಸಿದ್ಧತೆಯಲ್ಲಿವೆ. ಕುಷ್ಟಗಿಯ ಶ್ರೀ ಬುದ್ಧಿಬಸವೇಶ್ವರ ಪಿ ಯು ಕಾಲೇಜು ಪ್ರಾಚಾರ್ಯರಾಗಿಯೂ ಸೇವೆ ಸಲ್ಲಿಸಿರುವ ಶೇಖರಪ್ಪ ಅವರು ಕನ್ನಡ ಉಪನ್ಯಾಸಕರಾಗಿ ಮುಧೋಳ, ಸಿಂಧನೂರು, ಯಲಬುರ್ಗಾ, ಹಿರಿಯ ವಂಕಲಕುಂಟ ಆ ಡಿಗ್ರಿ ಕಾಲೇಜು ಹಾಗೂ ಪಿ ಯು ಕಾಲೇಜಿನಲ್ಲಿ ಸೇವೆ ಸಲ್ಲಿಸಿ ಪ್ರಸ್ತುತ ಕುಕನೂರಿನ ಮೊರಾರ್ಜಿ ದೇಸಾಯಿ ವಸತಿ ಕಾಲೇಜಿನಲ್ಲಿ ಉಪನ್ಯಾಸ ವೃತ್ತಿ ಮುಂದುವರಿಸಿದ್ದಾರೆ. ಜೊತೆಗೆ ಮನೆ ಮನೆಗೆ ವಾಲ್ಮೀಕಿ ವಾಣಿ, ಶರಣ ಸಾಹಿತ್ಯದ ಪರಿಷತ್ ವತಿಯಿಂದ ಆಯೋಜಿಸುವ ಕಾರ್ಯಕ್ರಮಗಳಲ್ಲಿ ಉಪನ್ಯಾಸಗಳನ್ನು ನೀಡಿ ಜನಮಾನಸದಲ್ಲಿ ಉಳಿದಿರುವ ಶೇಖರಪ್ಪ ಕಂದಕೂರು ಅವರು ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ತಾಲೂಕು ಘಟಕದ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಸದ್ಯ ಶೇಖರಪ್ಪ ಕಂದಕೂರು ಅವರು ನಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಕಾವ್ಯಭಾನು ವೇದಿಕೆಯಲ್ಲಿದ್ದು, ಕವನ ವಾಚನಕ್ಕೂ ಮುನ್ನ ಅವರೊಂದಿಗೆ ಸಾಹಿತ್ಯ ಪಯಣ ಕುರಿತು ಮಾತನಾಡೋಣ ಬನ್ನಿ. ಸರ್ ನಮಸ್ಕಾರ.
ಸರ್ ನಮಸ್ಕಾರ, ತಮಗೂ ನಮಸ್ಕಾರ ಸರ್.
ನಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಹಮ್ಮಿಕೊಂಡಿರುವ ಕಾವ್ಯಭಾನು ಸರಣಿಕೆಗೆ ತಮಗೆ ಸ್ವಾಗತ. ಸರ್, ಈಗ ತಾವು ಹಲವಾರು ಕಾಲೇಜುಗಳಲ್ಲಿ ಕನ್ನಡ ಉಪನ್ಯಾಸ ನೀಡಿದ್ರಿ, ಜೊತೆಗೆ ಶರಣ ಸಾಹಿತ್ಯಕ್ಕೆ ಸಂಬಂಧಿಸಿದ ಹಲವಾರು ವೇದಿಕೆಗಳಲ್ಲಿ ಆ ಸಾಹಿತ್ಯ ರಚನೆ ಕುರಿತು ಉಪನ್ಯಾಸಗಳನ್ನು ನೀಡಿ ಜನಮಾನಸರಾಗಿದ್ದೀರಿ, ನಮ್ಗೆ ಅದು ಗೊತ್ತು.
ಹೌದು.
ಆದ್ರೆ ತಮ್ಮಲ್ಲಿ ಒಬ್ಬ ಕವಿ ಇದ್ದಾನೆ ಅನ್ನೋದು ನಮ್ಗೆ ಗೊತ್ತಿದ್ದಿಲ್ಲ. ಅದರಲ್ಲಿ ಹೆಚ್ಚಿನ ಹೆಚ್ಚು ಆಸಕ್ತಿ ಈ ತ್ರಿಪದಿ ಸಾಲುಗಳು, ಸರ್ವಜ್ಞ ತ್ರಿಪದಿ ಸಾಲುಗಳ ಬಗ್ಗೆನೂ ತಾವು ಅತಿ ಹೆಚ್ಚು ಅಧ್ಯಯನ ನಡೆಸಿದ್ದೀರಿ. ಮತ್ತು ತಮ್ಮ ಸ್ವರಚಿತ ತ್ರಿಪದಿ ಸಾಲುಗಳನ್ನು ಬರಿತಾ ಇದ್ದೀರಿ ಅನ್ನೋದು ನಮ್ಗೆ ಗೊತ್ತಾಯ್ತು. ಹಾಗಾಗಿ ತಮ್ಮಲ್ಲಿರೋ ಸಾಹಿತ್ಯ ನಮ್ಮ ಸಾಹಿತ್ಯ ವಾಹಿನಿ ವಾಹಿನಿ ಮೂಲಕ ಹೊರಗ ಬೆಳಕಿ ಚೆಲ್ಲೋಣ, ಇನ್ನೊಂದಿಷ್ಟು ಜನರಿಗೆ ಅದು ಪ್ರೇರಣೆ ಆಗಲಿ ಅನ್ನೋ ಉದ್ದೇಶಕ್ಕೆ ನಾವು ತಮ್ಮನ್ನ ಇಲ್ಲಿ ಕರೆಸಿದ್ದೀವಿ. ತಾವು ರಚಿಸ್ತಕ್ಕಂಥ ಸಾಹಿತ್ಯ ಯಾವ ಯಾವ ಪ್ರಕಾರದ ಸಾಹಿತ್ಯ, ಈ ಸಾಹಿತ್ಯ ರಚನೆಗೆ ಗೀಳು ಯಾವ ವಯಸ್ಸಿನಲ್ಲಿ ಇದು ಆರಂಭ ಆಯಿತು ಅನ್ನೋದ್ರ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ತಿಳಿಸಿಕೊಡಿ ಸರ್.
ಸರ್ ಧನ್ಯವಾದಗಳು ಸರ್. ಈ ಸಾಹಿತ್ಯ ಅನ್ನುವಂಥದ್ದು ಭಾಳ ವಿಶೇಷವಾದದ್ದು ಸರ್. ಅದು ಕವಿತೆ ರಚನೆ ಮಾಡುವಂಥ ಸಂದರ್ಭದಲ್ಲಿ ಯಾವ ಸಮಯದಲ್ಲಿ ಪ್ರೇರಣೆ ಆಗುತ್ತೆ ಅನ್ನುವಂಥದ್ದು ಅದು ಗೊತ್ತಾಗಂಗಿಲ್ಲ. ಆ ಪ್ರೇರಣೆ ಆಗುವಂಥ ಸಂದರ್ಭದೊಳಗನ ದಾಖಲಾತಿಯನ್ನು ಮಾಡಿ ಅದನ್ನು ಸಹೃದಯರಿಗೆ ತಲುಪಿಸುವಂಥದ್ದು ಒಂದು ದೊಡ್ಡ ಜವಾಬ್ದಾರಿ. ಇಲ್ಲಿ ಕವಿಯಾದವನು ಬಹಳ ವಿಶೇಷವಾದಂಥ ಕಾಳಜಿಯನ್ನು ವಹಿಸಬೇಕಾಗುತ್ತೆ. ಅದನ್ನು ಕವಿ ಎಲ್ಲವನ್ನೂ ಕೂಡ ಬಲ್ಲ, ರವಿ ಕಾಣದ್ದನ್ನು ಕವಿ ಕಂಡ ಅನ್ನುವಂಥ ಕಲ್ಪನೆಯ ಲೋಕದೊಳಗೆ ಇವತ್ತು ಕವಿ ಸಾಕಷ್ಟು ವಿಷಯಗಳ ಬಗ್ಗೆ ಬೆಳಕನ್ನು ಚೆಲ್ತಾ ಇದ್ದಾನೆ. ಅದರ ಜೊತೆಲಿ ನನಗೆ ಈ ಕಾವ್ಯ ರಚನೆಯ ಗೀಳು ಅನ್ನುವಂಥದ್ದು ಬಾಲ್ಯದಿಂದಲೂ ಕೂಡ ಇದೆ.
ಹ್ಮ್
ಆದ್ರೆ ನನ್ನ ದೊಡ್ಡ ಒಂದು ದೌರ್ಬಲ್ಯ ಏನಂತಂತಂದ್ರೆ, ನಾನು ಯಾವ ಕೃತಿಯನ್ನು ಕೂಡ ನಾನು ಇಟ್ಕೊಂಡಿಲ್ಲ ಸರ್. ಅದನ್ನು ಅದನ್ನು ಬರೆಯೋದು, ಆ ಕಡೆಗೆ ಇದು ಮಾಡಿಬಿಡೋದು ಅದನ್ನು.
ಹಾ ಹಾ
ಹಿಂಗಾಗಿ ನನಗೆ ದಾಖಲಾತಿ ಮಾಡ್ಬೇಕನ್ನುವಂಥದ್ದು ಇತ್ತೀಚೆಗೆ ಅದು ಒಳೆದು ಎಲ್ಲರೂ ಕವಿತೆಗಳನ್ನು ಬರೆದು ಒಂದು ಕಡೆಗೆ ಸಂಪಾದನೆ ಮಾಡಿ ಅದನ್ನು ಅಚ್ಚಾಕಿಸಿ ಜನರಿಗೆ ಅಂತೆಲ್ಲ ತಲುಪಿಸ್ತಾರ ಅನ್ನುವಂಥ ಒಂದು ಜವಾಬ್ದಾರಿಯಿಂದ ನಾನು ಕೂಡ ಇತ್ತೀಚೆಗೆ ಅವುಗಳನ್ನು ಸಂಗ್ರಹ ಮಾಡಕತ್ತೀನಿ.
ಹ್ಮ್ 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 ಹ್ಮ್
ಮೊದಲು ಒಟ್ಟ ಸಂಗ್ರಹಣ ಮಾಡಿಲ್ಲ ಸರ್. ಬರೆಯೋದು ಅದನ್ನ ಏನು ಮಾಡೋದು ಅಂತಂತಂದ್ರೆ ಅದು ಫೇಸ್ಬುಕ್ಕಿಗೆ ಹಾಕೋದು, ವಾಟ್ಸಪ್ಗೆ ಹಾಕೋದು, ಆಮೇಲೆ ಈ ಸುದ್ದಿ ಮಾಧ್ಯಮಕ್ಕೆ ಅಂತೆಲ್ಲ ಅದನ್ನ ಹೆಚ್ಚೆಚ್ಚು ಅಂತೆಲ್ಲ ತಲುಪಿಸ್ಬೇಕು ಅನ್ನುವಂಥದ್ದು ದೊಡ್ಡ ಹುಚ್ಚದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಾನು ಸಣ್ಣ ಸಣ್ಣ ಕವಿತೆಗಳನ್ನು ಬರೆದಾಗ ಪತ್ರಿಕೆ ಒಳಗೆ ಅಂತೆಲ್ಲ ಪ್ರಕಟ ಆಗ್ತದ್ದು ಸರ್ ಅದನ್ನ. ಆ ಪತ್ರಿಕೆ ಪ್ರಕಟ ಆದಾಗ ನನಗಾಗುವಂಥ ಸಂತೋಷ ಅದು ಅಷ್ಟಿಷ್ಟಲ್ಲದ.
ಹಾ ಸರ್. ಹ್ಮ್ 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 ಹ್ಮ್
ಹಿಂಗಾಗಿ ಇದು ಒಂದು ರೀತಿ ಒಳಗೆ ವಿಶೇಷವಾದಂಥ ಆಸಕ್ತಿ. ನಾನು ವಿಶೇಷವಾಗಿ ಅಂತೆಲ್ಲ ತ್ರಿಪದಿ ಬಗ್ಗೆನೂ ಕೂಡ ಇತ್ತೀಚೆಗೆ ಅಂತೆಲ್ಲ ನಾನು ಬರ್ಲಿಕ್ಕತ್ತಿದ್ದೇನೆ ಸರ್.
ಹ್ಮ್ ಹ್ಮ್ ಹ್ಮ್
ಯಾಕಂತಂತಂದ್ರೆ ಸರ್ವಜ್ಞ ಆತ ತ್ರಿಪದಿ ಬ್ರಹ್ಮ.
ಹೌದು.
ಆ ಸರ್ವಜ್ಞನ ವಚನಗಳ ದಾಟಿ ಒಳಗನ ಆ ಮಟ್ಟಕ್ಕೆ ನಮಗೆ ತಲುಪ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಆದ್ರೆ ಆತ ತುಳಿದಂಥ ಆ ರಹದಾರಿ ಒಳಗನ ನಾವು ಒಂದಿಷ್ಟು ಕೆಲಸ ಮಾಡ್ಬೇಕು, ಸೇವೆ ಮಾಡ್ಬೇಕು ಅನ್ನುವಂಥ ನಿಟ್ಟಿನೊಳಗೆ ಈ ಮೂರು ಸಾಲಿನೊಳಗೆ, ನಾಲ್ಕು ಸಾಲಿನೊಳಗೆ, ಮೂರು ಸಾಲಿನೊಳಗೆ ತ್ರಿಪದಿ, ನಾಲ್ಕು ಸಾಲಿನೊಳಗೆ ಕಂದ ಪದ್ಯ, ಈ ಆರು ಸಾಲಿನೊಳಗೆ ಷಟ್ಪದಿ, ಹಿಂಗ ಈ ಒಂದು ವಿಶೇಷವಾದಂಥ ಪ್ರಯೋಗದೊಳಗೆ ಅಂತೆಲ್ಲ ತೊಡ್ಕೊಂಡಿನಿ ಸರ್.
ಹ್ಮ್ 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 ಹ್ಮ್
ಇದ್ರೊಳಗೆ ನಾನು ತ್ರಿಪದಿ ಬರೋ ಮುಂದೆ ಆದಿಪ್ರಾಸನ ಬರುತ್ತೆ, ಮಧ್ಯಪ್ರಾಸನ ಬರುತ್ತೆ, ಅಂತ್ಯಪ್ರಾಸನ ಬರುತ್ತೆ.
ಹೌದು ಸರ್. ಹಾ. ಹ್ಮ್ ಹ್ಮ್ ಹ್ಮ್
ತಮ್ಮ ಸ್ಟುಡಿಯೋಕ್ಕೆ ಬಂದಾಗ ಒಂದು ತ್ರಿಪದಿ ಬರೆದೆ.
ಹೌದ್ರಿ. ಹ್ಮ್ ಹ್ಮ್
ಈ ಒಂದು ಸಣ್ಣ ಇದು ತ್ರಿಪದಿ ಏನಂತಂದ್ರೆ, ಇವತ್ತು ತಮ್ಮೆಲ್ಲರಿಗೂ ಕೂಡ ಯುಗಾದಿಯ ಶುಭಾಶಯಗಳು.
ಹೌದು.
ಯುಗಾದಿ ಬಂದಿದೆ, ಯುಗಾದಿ ಬಂದಿದೆ, ತಂದಿದೆ ಹೊಸ ಹಾದಿ, ತಂದಿದೆ ಹೊಸ ಹಾದಿ, ಸಾ ಸಾಗಬೇಕಿದೆ ಜೀವನದ ಪಯಣದ ಹಾದಿ ನೋಡ ಕುಂಬಾರ ಗುಂಡಯ್ಯ.
ಹ್ಮ್
ಈ ಕುಂಬಾರ ಗುಂಡಯ್ಯ ಅನ್ನುವಂಥದ್ದು ನನ್ನ ಕಾವ್ಯನಾಮ, ಅದನ್ನ ಇಟ್ಕೊಂಡ್ಬಿಟ್ಟಿನ ಅದನ್ನ.
ಕುಂಬಾರಗುಂಡೆ ಕಾವ್ಯನಾಮ. ತ್ರಿಪದಿ ಸರ್. ಹ್ಮ್ ಹ್ಮ್ ಹ್ಮ್
ಈ ಕುಂಬಾರ ಗುಂಡ ಯಾರಂತಂತಂದ್ರೆ ಹನ್ನೆರಡನೇ ಶತಮಾನದ ಶಿವಶರಣ ಸರ್, ಬಸವಣ್ಣನವರ ಸಮಕಾಲೀನ.
ಹೌದು. ಹ್ಮ್ ಹ್ಮ್
ಹನ್ನೆರಡನೇ ಶತಮಾನದಲ್ಲಿ ಆ ಬಹುಶಃ ಆತ ವೃತ್ತಿ ಒಳಗ ಬಹಳ ಅದ್ಭುತವಾದಂತ ಭಕ್ತಿಯನ್ನ ಮೆರೆದಂತ ಕುಂಬಾರ ಗುಂಡಯ್ಯ ಸಾಹಿತ್ಯಿಕವಾಗಿನೂ ಕೂಡ ಅಷ್ಟು ಪ್ರೇರಣೆ ಕೊಡದೇ ಇದ್ರು ಕೂಡ ಆ ಕುಂಬಾರ ಗುಂಡಯ್ಯನ ಅಂಕಿತದೊಳಗ ನಾನು ಈ ಪೂರ್ವಜರ ಹೆಸರನ್ನು ಉಳಿಸ್ಬೇಕು ಅನ್ನುವಂಥ ನಿಟ್ಟಿನೊಳಗ ಈ ತ್ರಿಪದಿಯನ್ನು ಬರೆದೀನಿ.
ಹ್ಮ್ ಹೌದಲ್ಲ. ಹಾ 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 ಹೌದಲ್ಲ ಸರ್.
ಸುಮಾರು ಒಂದು ಐದುನೂರು ತ್ರಿಪದಿಗಳಾಗ್ಯಾವ ಸರ್, ನಾನು ಐದುನೂರು ತ್ರಿಪದಿಗಳಾಗ್ಯಾವ.
ಹಾ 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 ಹಾ
ಅವುಗಳನ್ನ ಆದಷ್ಟು ಬೇಗ ಹಚ್ಚಾಕಿಸುವಂತ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದೇನೆ. ಹಿಂಗಾಗಿ ಆ ಸಹೃದಯರು ಏನಂತಂತಂತಂದ್ರೆ ನಿಜವಾಗಿ ಕೂಡ ಒಬ್ಬ ಕವಿಗಿಂತ ದೊಡ್ಡ ಶಕ್ತಿ ಯಾರಿಗಿದೆ ಅಂತಂತಂದ್ರ ಸಹೃದಯರಲ್ಲಿ ಅಂತೇಳಿ ಇದೆ.
ಹೌದು.
ಅದಕ್ಕೆ ಜನ ಒಂದು ಮಾತು ಹೇಳ್ತಾನೆ ಏನಂತಂತಂದ್ರ, ಕಟ್ಟಿವನು ಹೊಸ ಮಾಲೆಮಂ, ಕಟ್ಟಿವನು ಹೊಸ ಮಾಲೆಮಂ ಮುಡಿಯುವ ಭೋಗಿಗಳಿಲ್ಲದೆ ಬಾಡಿ ಹೋಗುದೆ ಅನ್ನುವಂಥ ಮಾತನ್ನ ಆತ ಹತ್ತನೇ ಶತಮಾನದೊಳಗನೆ ಹೇಳಿದ್ದದು.
ಹ್ಮ್ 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 ಶತಮಾನ
ಬಹುಶಃ ಇವತ್ತು ನಾವು ಕವಿತೆಯನ್ನು ಬರೀನಿ ಅಂತಂತಂದ್ರೆ ಯಾರೂ ಓದ್ಲಾರ್ದಂತ ಪರಿಸ್ಥಿತಿ ಐತಿ, ಸುಮ್ಮನೆ ಕಾಟಾಚಾರಕ್ಕೆ ಅದನ್ನು ಓದುವಂಥದ್ದು.
ಸದ್ಯ. ಹೌದು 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 ಹೌದು.
ಹಿಂಗಾಗಿ ದೊಡ್ಡ ದೊಡ್ಡ ಈ ಕವನಗಳನ್ನು ಬರೆಯೋದಕ್ಕಿಂತ ಮೂರ ಸಾಲಿನೊಳಗ ನಾವು ಜನರಿಗೆ ಅಂತಲ್ಲಿ ಬೇಕು ಸರ್.
ಮೂರನೇ ಸಾಲಿನ. ಹೌದು ಹೌದು.
ಅದ ಮೂರ್ ಸಾಲಿನೊಳಗ ಏನಂತಂತಂದ್ರೆ ಇಡೀ ಲೋಕದ ಅರ್ಥನ ಐತೆ ಅದ್ರೊಳಗೆ.
ಹ್ಮ್ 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 ಹ್ಮ್
ಹಂಗಾಗಿ ನನಗೆ ಹೆಚ್ಚಾಗಿ ಈ ಸ್ಫೂರ್ತಿ ಬಂದದ್ದ ಆ ಸರ್ವಜ್ಞನ ತ್ರಿಪದಿ ಮೂಲಕ ಸರ್.
ಸರ್ವಜ್ಞನ ತ್ರಿಪದಿಗಳಿಂದ.
ಹೌದು
ಇನ್ನೊಂದು, ಈ ತ್ರಿಪದಿ ಸಾಲಿನಲ್ಲಿ ತಾವು ಬಳಸ್ತಕ್ಕಂಥ ಶಬ್ದಗಳು ಸರಳವಾಗಿರ್ತವೆ ಸರ್, ಕಠಿಣವಾಗಿರ್ತವೆ? ಈಗ ಕೆಲವೊಂದು ಈಗ ಅಧ್ಯಯನ ಕೊರತೆ ಜಾಸ್ತಿ, ಆ, ಕಷ್ಟಕರ ಪದ ಪ- ಇದು ಪದಗಳನ್ನ ಅವು ಗ್ರಹಿಕೆ ಮಾಡೋದು ಕಷ್ಟ ಆಗ್ಬಿಡುತ್ತೆ.
ಸರ್. ಅದು ಸುಲಭನೂ ಕೂಡ ಬರಿಬೋದು, ಆಮೇಲೆ ಅದು ಪ್ರಾಸ ಬರ್ಬೇಕು ಸರ್. ಅದು ಪ್ರಾಸ ಬರಲ್ಲ ಅಂತಂದ್ರೆ ತ್ರಿಪದಿ ಆಗ್ಲಿಕ್ಕೆ ಸಾಧ್ಯನಿಲ್ಲ.
ಹ್ಮ್ ಆಗ್ತದೆ ಸದ್ಯ. ಹ್ಮ್ ಹ್ಮ್
ಈಗ ಒಂದು ನಾವು ಕವಿತೆಯನ್ನ ನೋಡಿದ್ವಿ ಅಂತಂದ್ರೆ ಕವಿತೆಗೂ ಮತ್ತು ಗದ್ಯಗೂ ವ್ಯತ್ಯಾಸನೇ ಇಲ್ಲ.
ಹ್ಮ್
ಇವತ್ತು ಗದ್ಯಗೆ ಓದುವಂಥದ್ದು ಒಂದು, ನಮ್ಮ ಕವಿತೆಗಳನ್ನು ಓದುವಂಥದ್ದು ಒಂದ, ಹೌದಾ?
ಹ್ಮ್ ಹ್ಮ್ ಹ್ಮ್
ಈಗ ಈ ತ್ರಿಪದಿ ಅಂತಂತಂದ್ರೆ ಹೆಂಗಾಗುತ್ತೆ ಸರ್ ಇದು, ಆ ಇದ್ರೊಳಗೆ ಪ್ರಾಸಗಳು ಬರ್ತಾವ.
ಹ್ಮ್
ಅದಕ್ಕೆ ಸರ್ವಜ್ಞ ಹೇಳ್ತಾನೆ ನೋಡ್ರಿ, ಪ್ರಾಸವಿಲ್ಲದ ಪದವ ತಾಸು ಆಡಿದರೇನು, ಸಾಸಿವೆ ಕಾಳ ಕಿವಿ ಒಳಗೆ ಪೋಷಿಸಿಕೊಂಡಂತೆ ಸರ್ವಜ್ಞ.
ಹ್ಮ್ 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 ಹ್ಮ್
ಪ್ರಾಸ ಇರ್ಲಾರ್ದ ನಾವು ಪದ್ಯವನ್ನು ಕಟ್ತೀವಂತಂತಂದ್ರೆ ಅದು ಒಂದು ಲಯ ತಪ್ಪುವಂತ ಒಂದು ಹಾದಿ ಅನ್ನುವಂಥದ್ದನ್ನ ನಾವು ತಿಳ್ಕೊಳ್ಬೇಕಾಗತ್ತ.
ಲಯ ತಪ್ಪಿಡ್ದು ಬರಂಗಿಲ್ಲ. ಹ್ಮ್
ಪ್ರಾಸ ನಮ್ಮ ಕಾವ್ಯದ ಜೀವಾಳದು
ಹ್ಮ್ ಹ್ಮ್ ಸರ್, ಈಗ ತ್ರಿಪದಿ ಹೊರತುಪಡಿಸಿ ಮತ್ತ ಆ, ನೀವು ಎಷ್ಟು ಸಾಲಿನ ಆ, ಕವಿ ಕವನಗಳನ್ನ ಕವಿತೆಗಳನ್ನ ರಚ
ಸರ್. ಈಗ ಸಾನೆಟ್ ಅನ್ನುವಂಥದ್ದು ಇಪ್ಪತ್ತೊಂದನೇ ಇಪ್ಪತ್ತೊಂದು ಸಾಲುಗಳಿಂದ ಕೂಡಿರುವಂಥದ್ದು.
ಹ್ಮ್
ಸಾನೆಟ್ ಅಂತಂದ್ರೆ ಶೋಕಗೀತೆ ಅನ್ನುವಂಥ ಅರ್ಥದೊಳಗೆ ಶೋಕಗೀತೆ ಬೇಂದ್ರೆಯವರು ಕೂಡ ಬಳಸ್ಯಾರ.
ಶೋಕಗೀತೆ. ಹ್ಮ್ ಹ್ಮ್
ಮತ್ತು ಆಮೇಲೆ ಸಾಕಷ್ಟು ಜನ ನಮ್ಮ ಕವಿಗಳು ಕೂಡ ಸಾನೆಟ್ನೊಳಗೆ ಅಂತಲ್ಲಿ ಪ್ರಯೋಗ ಮಾಡ್ಯಾರ.
ಹ್ಮ್
ಆ ಸಾನೆಟ್ನೊಳಗನ ಇಪ್ಪತ್ತೊಂದು ಸಾಲಿನೊಳಗನ ಬರಿಬೇಕಂತ ತಿಳ್ಕೊಂಡು ಎಷ್ಟೋ ನಾನು ಪ್ರಯತ್ನ ಕೂಡ ಮಾಡೀನಿ.
ಹ್ಮ್ ಹ್ಮ್
ಆದ್ರ ಅಷ್ಟು ಲಯವನ್ನ ಕಂಡ್ಕೊಂಡಿಲ್ಲ ನಾನು.
ಹ್ಮ್ ಹ್ಮ್
ಈಗ ಸಾನೆಟ್ನೊಳಗ ಬರಿಬೇಕಂತಂತಂದ್ರೆ ಅಗದಿ ಆಪ್ತರು ತೀರಿಕೊಂಡಾಗ ಅಥವಾ ಅವರ ಶೋಕದೊಳಗೆ ಅಂತಲೇ ಇದ್ದಾಗ ಆ ಶೋಕ ಗೀತೆ ಹೊರಹೊಮ್ಮುವಂಥದ್ದ ಸಾನೆಟ್ಟಿನ ಒಂದು ರೂಪ ಸರ್ ಅದು.
ಹ್ಮ್ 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 ಸಾನೆಟ್ ಅಂತ. ಹ್ಮ್ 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 ಹ್ಮ್
ಹಿಂಗಾಗಿ ಅದು ಅದ್ರೊಳಗೆ ಅಷ್ಟು ಲಯ ಇರ್ಲಾರ್ದಂಥ ಕಾರಣಕ್ಕಾಗಿ ನಾನು ಮತ್ತೆ ಒಳ್ಳೆ ಯಾವ ಕಡೆಗೆ ಬನ್ನಿ ಅಂತಂದ್ರೆ ತ್ರಿಪದಿ ಕಡೆಗೆನ ಬನ್ನಿ.
ತ್ರಿಪದಿ ಕಡೆಗೆ ಬನ್ನಿ. ಹ್ಮ್
ತ್ರಿಪದಿ ಜನಮಾನಸದೊಳಗೆ ಅಚ್ಚಳಿಯದೆ ಅಂತದ್ದು ನಮ್ಮ ಸಾಹಿತ್ಯದ ಬೇರದು.
ಹೌದು ಹೌದು ಹೌದು. ಹ್ಮ್ ಹ್ಮ್
ಆ ಮೂರ ಸಾಲಿನೊಳ ಸಾಲಿನೊಳಗ ಇಡೀ ಮೂರು ಲೋಕದೊಳಗ ಅರ್ಥ ಅನ್ನುವಂಥದ್ದು ಅಡಗಿರುವಂಥದ್ದನ್ನ ನಾವು ತಿಳ್ಕೊಳ್ತೀವಿ.
ಹ್ಮ್ ಹೌದು. ಹ್ಮ್
ಅದಕ್ಕೆ ಸರ್ವಜ್ಞ ಹೇಳ್ತಾನಲ್ಲ ಸರ್, ಸರ್ವಜ್ಞನೆಂಬುವನು ಗರ್ವದಿಂದ ಆದವನೇ, ಸರ್ವರ ಸರ್ವರೊಳಗೊಂದೊಂದು ನುಡಿಗಲಿತು ವಿದ್ಯದ ಮಹಾಪರ್ವತವೇ ಆದ ಸರ್ವಜ್ಞ.
ಹೌದು. ಹ್ಮ್ ಹ್ಮ್ ಹ್ಮ್
ಮೂರ ಸಾಲಿನೊಳಗನ ಸರ್ವಜ್ಞನ ಹೆಂಗಾಗಿ ನಾನು ಅಂತ ಮಾತನ್ನ ತನ್ನ ಮೂರ ಸಾಲಿನೊಳಗನ ಅಂತ ಹೇಳ್ತಾನ. ಅಂದ್ರೆ ಎಲ್ಲರ ಜೊತೆಲಿ ಅಂತೆಲ್ಲ ಸಂಪರ್ಕ ಇರ್ಬೇಕು ಅದನ್ನ, ವಿದ್ವಾಂಸರ ಜೊತೆಲಿ ಚರ್ಚೆ ಇರ್ಬೇಕು ಅದನ್ನ, ಪಾಂಡಿತ್ಯ ಬೇಕದಕ್ಕೆ.
ಹ್ಮ್ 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 ಹೌದು.
ಪಾಂಡಿತ್ಯ ಇರ್ಲಾರ್ದ ಒಂದು ಕವಿ ಅಥವಾ ಒಂದು ಕಾವ್ಯ ರಚನೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ.
ಹುಟ್ಟಾಕ ಸಾಧ್ಯನೇ ಇಲ್ಲ. ಹೌದು, ಅದು ಮತ್ತೆ ಸತ್ಯ.
ಪಾಂಡಿತ್ಯ ಸತತ ಅಧ್ಯಯನ ಬೇಕು ಸರ್ ಅದಕ್ಕೆ.
ಸತತ ನಿರಂತರ ಅಧ್ಯಯನ ಬೇಕು.
ನಿರಂತರ ಅಧ್ಯಯನ ಇದ್ದಾಗ ಒಂದು ಕವಿತೆ ಉಟ್ಕೊಳ್ಳುತ್ತದೆ.
ಹ್ಮ್ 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 ಅದು ಗೊತ್ತ, ಅದಕ್ಕೆ ಸಮಯ ಇಲ್ಲ, ಕವಿ ಸಮಯ ಬರ್ಬೇಕದು.
ಯಾವಾಗ ಉಟ್ಕೊಳ್ಳುತ್ತೆ ಅನ್ನುವಂಥದ್ದು ಹೇಳಕ್ ಆಗಂಗಿಲ್ಲ. ಅದ ಸ್ಫೂರ್ತಿ ಅದಕ್ಕೆ. ಕವಿ ಸಮಯ ಬರ್ಬೇಕು ಸರ್. ಕವಿ ಸಮಯ ಬಂದಾಗ <laughs> ಹಿಂಗಾಗಿ ಅದಕ್ಕೆ ಸ್ಫೂರ್ತಿ ಇದ್ದಂತಂತಂದ್ರೆ ಅವು ಕವನಗಳ ಹಾಕಾವ್ ಸರ್.
ತಾವು ಹೇಳಿದ್ರೆ ಹಾಗೆ ಇಲ್ಲಿ ಬಂದಾಗೆ ಒಂದು ಹ್ಮ್ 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 ಹ್ಮ್
ಒಳ್ಳೆ ಇದ್ರೊಳಗೆ ಅಂತೆಲ್ಲ ರಚನೆ ಮಾಡ್ಬೋದು
ಹ್ಮ್ ಹ್ಮ್. ಸರ್, ಮತ್ತ ತಾವು ಈ ಇದ ಈ ಈ ತ್ರಿಪದಿ ಸಾಲ ಆಯ್ತು, ಹ್ಮ್ ಮತ್ತ ಕೆಲವೊಂದು ಕವನಗಳಾಯ್ತು, ಇದು ಹೊರತುಪಡಿಸಿ ಮತ್ತೆ ಕತೆ ಕಾದಂಬರಿ ಅಂತದ್ದು ಏನಾದ್ರು
ಸರ್. ಈಗ ಸರ್ವಜ್ಞನ ಜೀವನ ದರ್ಶನ ಅನ್ನುವಂಥ ಕೃತಿಯನ್ನು ಬರೆಕತ್ತೀನಿ ಸರ್. ಒಂದು ನೂರು ಪೇಜ್ ಆಗುವಷ್ಟು ಸರ್ವಜ್ಞನ ಜೀವನ ದರ್ಶನ ಬಹಳ ಅದ್ಭುತವಾದದ್ದು ಅದು.
ಬರೀಲಿಕತ್ತಿದ್ರಲ್ಲ? ಹ್ಮ್ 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 ಅದು ಯಾವ ರೀತಿಯ ಸಂಶೋಧನೆ ನಡೆಸಿರಿ ನೀವು ಅಂತ?
ಬಹುಶಃ ಸರ್ ಅದು ಹೆಂಗಂತಂತಂದ್ರ ಈಗ ಸರ್ವಜ್ಞನ ಜೀವನ ಅನ್ನುವಂಥದ್ದು ಬಹಳ ದುರಂತದೊಳಗೆ ಅಂತ್ಯ ಆಗೈತೆ ಸರ್.
ಹ್ಮ್
ಈಗ ಸರ್ವಜ್ಞನ ತಂದೆ ಬಸವರ್ಸ ಅಂತಂದು ತಿಳ್ಕೊಂಡು ಎಷ್ಟೋ ಶಾಸನದೊಳಗೆ ಅಂತ ನಾವು ನೋಡ್ತೀವಿ.
ಹ್ಮ್
ಬಸವರ್ಸ ಇರುವಂಥದ್ದು ಸತ್ಯ.
ಹ್ಮ್
ಈಗ ಸರ್ವಜ್ಞನ ಊರಿನೊಳಗನ ಜಿಜ್ಞಾಸೆಗಳದಾವ.
ಹ್ಮ್
ಸರ್ವಜ್ಞ ಅಂಬಲೂರಿನೊಳಗೆ ಹುಟ್ಟಿದ ಅನ್ನುವಂಥ ಮಾತೈತೆ.
ಹ್ಮ್
ಸರ್ವಜ್ಞ ಮಾಸೂರಿನೊಳಗೆ ಅಂತಲೇ ಹುಟ್ಟಿದ ಅನ್ನುವಂಥ ಮಾತೈತದ.
ಹ್ಮ್ ಹ್ಮ್
ಇವತ್ತಿಗೂ ಕೂಡ ವಿವಾದ ಐತದನ್ನ.
ಹ್ಮ್ ಹ್ಮ್ ಹ್ಮ್
ಆದ್ರ ಆ ವಿವಾದದ ಇದಕ್ಕೆ ತೆರೆ ಎಳೆಯುವಂಥ ಕೆಲಸವನ್ನ ಇವತ್ತ ನಮ್ಮ ಸರ್ಕಾರ ಅಂತಲೇ ಮಾಡಿದೆ. ಸರ್ವಜ್ಞ ಹುಟ್ಟಿದ್ದೆಲ್ಲಿ ಅಂತಂತಂದ್ರೆ ಮಾಸೂರ್ ಅಂತ ತಿಳ್ಕೊಂಡು ಮಾಸೂರ್ನೊಳಗ ಸರ್ವಜ್ಞ ಪ್ರಾಧಿಕಾರವನ್ನ ಸ್ಥಾಪನೆ ಮಾಡಿದೆ ನಮ್ಮ ಸರ್ಕಾರ.
ಹ್ಮ್ ಹ್ಮ್
ಸರ್ವಜ್ಞ ಪ್ರಾಧಿಕಾರ ಸ್ಥಾಪನೆ ಮಾಡಿ ಅಲ್ಲಿ ಏನಂತಂದ್ರೆ ಸಾಕಷ್ಟು ಈ ಕರ ಕುಶಲ ಕೆಲಸಗಾರರು ಮತ್ತು ಆಮೇಲೆ ಕುಂಬಾರಿಕೆ ಅವು ಏನದಾವಲ್ಲ ಕರಕುಶಲ ಕಲೆಗಳು ಏನದಾವಲ್ಲ ಆ ಕಲೆಗಳಿಗೆ ಪುನರ್ಜೀವನ ಕೊಡುವಂತ ಕಾಯಕವನ್ನು ಇವತ್ತು ಮಾಡಕತ್ತೈತಿ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ಹೌದಾ? ಇದು ಒಂದು. ಆಮೇಲೆ ಇನ್ನೊಂದು ಏನಂತಂತಂದ್ರೆ ಸರ, ಆ ಮಾಸೂರಿನೊಳಗನ ಕುಮುದ್ವತಿ ನದಿ ಅನ್ನುವಂಥದ್ದು ಐತಿ.
ಹ್ಮ್ ಹ್ಮ್ ಹ್ಮ್
ಕುಮುದ್ವತಿ ನದಿ, ಆ ನದಿ ಹಾಳಾಗಿತ್ತು ಸರ್ ಅದನ್ನೆಲ್ಲ.
ಹ್ಮ್
ಅಲ್ಲಿ ಕುಂಬಾರ ಜನ ಕೂಡ್ಕೊಂಡು ಅದನ್ನ ಏನ್ ಮಾಡ್ಯಾರ ಅಂತಂತಂದ್ರ ಅದನ್ನ ಸ್ವಚ್ಛ ಮಾಡಿದ್ರು ಸರ್.
ಹೌದಲ್ರಿ? ಹ್ಮ್ ಹ್ಮ್
ಅದನ್ನು ಸ್ವಚ್ಛ ಮಾಡಿ ಇದು ಕುಮುದ್ವತಿ ನದಿ, ಇದು ಸರ್ವಜ್ಞ ನೆಲೆಸಿರುವಂತ ಒಂದು ಏನಂತಂದ್ರ ತಾಣಿದು, ಇದಕ್ಕೆ ನಾವು ಏನಂತಂತಂದ್ರ ಕಾಯಕಲ್ಪ ಮಾಡಬೇಕು ಅಂತ ತಿಳ್ಕೊಂಡು ಸರ್ಕಾರದ ಕಣ್ಣು ತೆರೆಸಿದ್ರು ಸರ್. ಅದನ್ನ ತೆರೆಸಿದಾಗ ಒಳ್ಳೆ ಮತ್ತ ಆ ಕುಮುದ್ವತಿ ನದಿ ಅನ್ನುವಂಥದ್ದು ಕುಂಬಾರ ಹಳ್ಳ ಸರ್ ಅದು.
ಹ್ಮ್ ಹ್ಮ್ ಹೌದಲ್ರಿ? ಹ್ಮ್ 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 ಹ್ಮ್
ಅವಾಗಿನ ಕಾಲದೊಳಗೆ ಕುಂಬಾರ ಹಳ್ಳ. ಆ ಕುಂಬಾರ ಹಳ್ಳದೊಳಗ ಅವ್ರ ತಂದೆ ಬಸವರ್ಸ ಗಡಿಗೆ ಮಾಡುವಂಥದ್ದು ಸಾಕಷ್ಟು ಅಂತ ಉಲ್ಲೇಖ ಐತಿ ಸರ್ ಅದನ್ನ.
ಹ್ಮ್
ಅಷ್ಟೆಲ್ಲ ಇದ್ರೂ ಕೂಡ ಆ ಬಸವರಸ ಯಾರಂತಂದ್ರೆ ಬ್ರಾಹ್ಮಣ ಅಂತ ತಿಳ್ಕೊಂಡು ಆ ಸರ್ವಜ್ಞನ ಜಾತಿಗೆ ಮುಸಿ ಬಳಿಯುವಂತ ಕೆಲಸ ನಡೀತದ. ಇದು ಬಹಳ ದುರಂತ. ಇವತ್ತಿಗೂ ಕೂಡ ನಾವು ಎಷ್ಟೋ ವೇದಿಕೆ ಒಳಗೆ ಅಂತ ನಾವು ನೋಡ್ತೇವೆ ಅದನ್ನ. ಈ ಬಸವರಸ ಯಾರಂತಂದ್ರೆ ಬ್ರಾಹ್ಮಣ ಅಂತ ತಿಳ್ಕೊಂಡು ಆತನನ್ನ ತ್ಯಜೋವಧೆ ಮಾಡಿಬಿಟ್ರ ಅದನ್ನ. ಹೌದಾ? ಸರ್ವಜ್ಞ ಕುಂಬಾರ ಜನಾಂಗದೊಳಗೆ ಹುಟ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಸಾಧ್ಯ ಇಲ್ಲ?
ಆ ನಿಟ್ಟಿನಲ್ಲಿ ಇದು ಕೃತಿಗಳನ್ನು ಹೊರಗಡೆ
ಇದು ಹಂಪಿ ಯೂನಿವರ್ಸಿಟಿ ಒಳಗೆ ತಾಳೆಗರಿ ಸಿಕ್ಕೈತೆ ಸರ್ ಅದು, ಬಸವರಸ ಕುಂಬಾರ ಅಂತ ತಿಳ್ಕೊಂಡು. ಆಮೇಲೆ ಸರ್ವಜ್ಞನ ಎಷ್ಟೋ ಒಂದು ವಚನದೊಳಗ ಕುಂಬಾರ ಮಲ್ಲ, ಆಮೇಲೆ ಏನಂತಂತಂದ ಇದೈತಲ್ಲ ಸರ್, ಆ ಸರ್ವಜ್ಞ ಕುಂಬಾರ ಅಂತಂತ ತಿಳ್ಕೊಂಡು ಬಸವರಸ ಕುಂಬಾರ ಅಂತ ತಿಳ್ಕೊಂಡು ದಾಖಲೆ ಐತಿ ಅದನ್ನ. ಇವನ್ನೆಲ್ಲ ನೋಡ್ಕೊಂಡು ಕೊನೆಗೆ ಆತ ಏನಂತಂದ್ ಹೇಳ್ತಾನಂತಂದ್ರೆ ದೇವರೇ ನನ್ನ ತಂದೆ ತಾಯಿ ಅಂತ ತಿಳ್ಕೊಂಡು ಇವನ್ನ ದೂರ ಮಾಡಿಬಿಟ್ಟ ಸರ್ ಅದನ್ನ. ಸಾಕಾಗಿ ಜನರಿಗೆ ಬೇಸರಾಗಿ. ಯಾಕಂದ್ರೆ ಸರ್ವಜ್ಞ ಈ ನಮೂನೆಯ ಸಾಹಿತ್ಯವನ್ನ ಬರ್ಕೊಂತ ಹೋದ್ನಲ್ಲ, ಆ ಸರ್ವಜ್ಞನ ತಲೆಯೊಳಗೆ ಏನಿತ್ತಂದ್ರೆ ಸಮಾಜ ಉದ್ಧಾರ.
ಒಟ್ಟಾರೆ ಯಾವ ರೀತಿ ಅಂತಂದ್ರ ಈ ರೀತಿ ಬಂಡಾಯದ ಕವಿ.
ಬಂಡಾಯದ ಕವಿ ಆತ. ಬಂಡಾಯದ ಕವಿ.
ಅಲ್ಲ, ಈಗ ಹಲವಾರು ಈಗ ನಾವು ಈ ಇತ್ತೀಚೆಗೆ ಒಂದ್ ಕೇಳ ಕೇಳಪಡ್ತಾ ಇದ್ವಿ, ಈ ಶರಣ ಸಾಹಿತ್ಯ ರಚನೆ ಮಾಡ್ತಕ್ಕಂಥದ್ದು, ಅದು ಆಡು ಭಾಷೆಯಲ್ಲಿ ರಚನೆ ಆಗ್ತಕ್ಕಂಥದ್ದು, ದೇಶೀಯ ಭಾಷೆ ರಚನೆ ಈ ತ್ರಿಪದಿ ಸಾಲುಗಳನ್ನು ಅದೇ ರೀತಿ ಇಂಥ ಇಂಥವ್ರನ್ನ ದೈವಿ ಪುರುಷರು ಅಂತಂದು ಅವ್ರ ಮೂಲ ಆ, ಯಾವ್ದು ಜಾತಿ ಯಾವ್ದು ಮಾ- ನಶಿಸಿ
ಹಾ ಸರ್. ಹಾ ಆಡು ಭಾಷೆ ಒಳಗೆ ರಚನೆ, ದೇಶೀಯ ಭಾಷೆ ಒಳಗನ ದೇಶೀಯ ಭಾಷೆ ಒಳಗನ ರಚನೆ ಆಗೋದು. ಹೌದು ಸರ್, ಆಡು ಭಾಷೆ ಒಳಗನೆ ಇದೆ. ಸರ್, ಅವ್ರ ಜಾತಿನ ತೆಗೆದು ಹಾಕ್ಬೇಕು ಸರ್. ಅದನ್ನ ಜಾತಿ ಲೇಪನ ಹಚ್ಚಿನ ಅಂತಂದ್ರ ಒಂದೇ ವರ್ಗಕ್ಕೆ ಸೀಮಿತ ಆಗ್ತಾನೆ ಈಗ. ಜಾತ್ಯತೀತ ವ್ಯಕ್ತಿಗಳವರೆಲ್ಲ. ಹೌದ್ರ? ಈಗ
ಅಲ್ಲ, ಅವ್ರ ದೇವರನ್ನಾಗಿ ಮಾಡೋದು
ದೇವರನ್ನಾಗಿ ಮಾಡಬಾರ್ದು ಸರ್, ಅದು ತಪ್ಪದು. ದೇವರನ್ನಾಗಿ ನೋಡುವಂಥದ್ದು ಕಾಣಬಾರ್ದು. ಆದ್ರ ಅವರ ಸಾಹಿತ್ಯಿಕ ಕೃತಿನ ನಾವು ದೇವರಾಗಿ ಕಾಣೋಣ. ಹೌದ್ರ? ಒಂದು ಜಾತಿಗೆ ಸೀಮಿತ ಅಲ್ಲ.
ಸರಿ ಸರ್, ಈ ಆ ನಿಟ್ಟಿನಲ್ಲಿ ತಾವು
ಒಂದು ಹೊಸ ಸಂಶೋಧನೆ ಮಾಡಕತ್ತೀನಿ ಸರ್. ಅದು ಹೊಸ ಸಂಶೋಧನೆ.
ಒಳ್ಳೆಯದು ಮಾಡಿ ಸರ್. ಹಾ.
ಅದು ಕೆಲವೇ ದಿನದೊಳಗ ಸರ್ವಜ್ಞನ ಜೀವನ ದರ್ಶನ ಅನ್ನುವಂಥ ಕೃತಿ ಲೋಕಾರ್ಪ ಲೋಕಾರ್ಪಣೆಗೊಳ್ಳುತ್ತೆ ಸರ್. ಅದರ ಸತ್ಯ ಅನ್ನುವಂಥದ್ದು ಹೊರಗೆ ಬರುತ್ತೆ ಸರ್.
ಆಗ್ಲಿ ಸರ್. ಈ ಸರ್ ತಾವು ಹ್ಮ್, ರಚನೆ ಮಾಡಲು ಈ ವಾಚಿಸುವಂತಿರುವ ಕವಿತೆ ಯಾವುದು? ಆ ಕವಿತೆಯ ಶೀರ್ಷಿಕೆ ಏನು ತಿಳಿಸಿ ಸರ್.
ಸರ್, ನಾನು ವಾಚನ ಮಾಡುವಂಥ ಕವಿತೆ ನಮ್ಮೆಲ್ಲರ ಬದುಕು ಬೆಸೆದ ಅಣ್ಣ ಬಸವಣ್ಣ ಸರ್. ಬಸವಣ್ಣ.
ಅದು ಅದು ಭಾವಾರ್ಥ ಸರ್, ಅದು ಹೇಗೆ
ಸರ್, ಬಸವಣ್ಣ ಹನ್ನೆರಡನೇ ಶತಮಾನದ ದೊಡ್ಡ ಆ, ಸರ್ವಕಾಲಿಕ ವ್ಯಕ್ತಿ, ಸಮಾಜ ಸುಧಾರಕ.
ಹೌದು. ಹ್ಮ್
ಬಸವಣ್ಣನನ್ನ ಬಿಟ್ಟಂತಂದ್ರೆ ಜಗತ್ತಿನೊಳಗೆ ಏನೂ ಇಲ್ಲ, ಎಲ್ಲವೂ ಶೂನ್ಯ.
ಇಲ್ಲ. ಹೌದು.
ಹೌದಾ? ಈ ಜಗತ್ತಿನೊಳಗ ಏನಂತಂತಂದ್ರೆ ಬುದ್ಧ, ಬಸವ, ಅಂಬೇಡ್ಕರ್, ಈ ಮೂವರನ್ನು ಬಿಟ್ಟಂತಂತಂದ್ರೆ ಜಗತ್ತೇ ಇಲ್ಲ.
ಅಂಬೇಡ್ಕರ್. ಹೌದೌದು.
ಹಂಗಾಗಿ ನನ್ನ ಜೀವನದೊಳಗ ಅತ್ಯಂತ ಪ್ರಭಾವಿತ ವ್ಯಕ್ತಿ ಯಾರಂತಂದ್ರೆ ಬಸವಣ್ಣ.
ಬಸವಣ್ಣ.
ಬಸವಣ್ಣನನ್ನ ಬಿಟ್ಟು ಬಹುಶಃ ನಾವು ಇಲ್ಲ, ನೀವು ಇಲ್ಲ, ಸಮಾಜನೂ ಇಲ್ಲ.
ಸಾಧ್ಯ ಇಲ್ಲ. ಈಗ
ಹಂಗಾಗಿ ಆ ಬಸವಣ್ಣನ ಬಗ್ಗೆ ಬರೆದಂತ ಆ ಕೃತಿ, ಆ ಕವಿತೆ ತಮ್ಮ ಮುಂದೆ ವಾಚನ ಮಾಡ್ಬೇಕಂತ ನನ್ಗೆ ಇಷ್ಟ ಆಗಿದೆ.
ಮಾಡಿ ಸರಿ ಮಾಡಕಂತೀರಿ ಸರ್. ಸರ್, ಈಗ ಆಲ್ಮೋಸ್ಟ್ ತಾವು ಈಗ ರಚನೆ ಮಾಡಿರ್ತಕ್ಕಂಥದ್ದು ಈ ಭಕ್ತಿ ಸಾರ ಮತ್ತು ವೈಚಾರಿಕ ಇರ್ತಕ್ಕಂಥ ಕವಿತೆಗಳನ್ನು, ಮತ್ತು ಅದ್ರ ಜೊತೆಗೆ ಬೇರೆ ಯಾವ್ದಾದ್ರು ಪ್ರೇಮ ಕವಿತೆ, ವಿರಹ ಕವಿತೆ ಅಂತ ಯಾವ್ದಾದ್ರ?
ಸರ, ಪ್ರೇಮ ವಿರಹ ಅದರ ನನ್ನ ಇದಕ್ಕನ ಅದು ಇದಾಗಿಲ್ಲ, ಭಾಳ ದೂರ ಸರ್ ಅದು.
ಸೋಕೆ ಇಲ್ಲ ನಿಮ್ಗೆ? ಹೌದ್ರಿ.
ಪ್ರೇಮದಿಂದ ಭಾಳ ದೂರ ನಾನು, ವಿರಹದಿಂದನೂ ಕೂಡ ಭಾಳ ದೂರ. ನನ್ನ ಜೀವನದೊಳಗಿರುವಂಥದ್ದು ಆಧ್ಯಾತ್ಮಿಕ.
ಹಾ ಹಾ ಹಾ
ಅದಕ್ಕೆ ಬಸವ ಚಿಂತನೆ ಬಗ್ಗೆನ ಶರಣ ಸಾಹಿತ್ಯ ಪರಿಷತ್ ವತಿಯಿಂದ ಹದಿಮೂರು ಉಪನ್ಯಾಸಗಳನ್ನು ಕೊಟ್ಟಿನಿ ಸರ್ ನಾನು.
ಹಾ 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 ಹಾ
ಹಿಂಗಾಗಿ ನಾನು ಹನ್ನೆರಡನೇ ಶತಮಾನದ ಶಿವಶರಣರ ಕೃತಿಗಳನ್ನು ಅಥವಾ ಹನ್ನೆರಡನೇ ಶತಮಾನದ ವಚನಕಾರ ಬಗ್ಗೆ ಎಷ್ಟು ಮಾತಾಡಂತಂದ್ರೂ ಕೂಡ ಅದ್ರ ಬಗ್ಗೆ ನನಗೆ ಶಕ್ತಿ ಇದೆ, ನಿರರ್ಗಳವಾಗಿ ಮಾತಾಡ್ತೇನೆ ಸರ್ ಅದ್ರ ಬಗ್ಗೆ, ಎರಡು ಮಾತಿಲ್ಲ.
ಹ್ಮ್ ಹೌದು, ನಿರ್ಗಳವಾಗಿ ಮಾತಾಡ್ತೀವಿ. ಸರಿ ಸರಿ.
ಅದರ ಈ ಕವಿತೆ ಬರೆಯುವ ಮುಂದೆ ನಾನು ಆ ವಿರಹ, ಆ ಪ್ರೇಮ, ಆ ಸರಸ ಸಲಾಪದ ಬಗ್ಗೆ ಸ್ವಲ್ಪ ದೂರ ಇದೆ ನಾನು.
ಹ್ಮ್ ಹ್ಮ್ ಹ್ಮ್
ಆ ನಿಟ್ಟಿನೊಳಗೆ ಆಧ್ಯಾತ್ಮ ಆಧ್ಯಾತ್ಮಿಕ ಮತ್ತು ವೈಚಾರಿಕತೆ ಮತ್ತು ದೈವಿಕವಾಗಿ ಅಂತಲ್ಲ ಕೆಲವೊಂದು ಏನೈತಲ್ಲ ಕವನಗಳನ್ನು ನಾನು ಬರೆದಿದ್ದೀನಿ ಸರ್.
ಹ್ಮ್ ಸರಿ ಸರ್. ಸರ್, ತಾವು ವಾಚಿಸಲು ಇಚ್ಛಿಸುವ ಕವಿತೆಯನ್ನು ಪ್ರಸ್ತುತಪಡಿಸಿ.
ಧನ್ಯವಾದಗಳು ಸರ್. ನಮ್ಮೆಲ್ಲರ ಬದುಕು ಬೆಸೆದ ಅಣ್ಣ ಬಸವಣ್ಣ, ಬಸವಣ್ಣನ ಬಗ್ಗೆ ರಚನೆ ಮಾಡಿರುವಂಥ ಈ ಕವಿತೆ ಇದು ಬಸವನ ಜೀವನ ಮತ್ತು ಸಾಧನೆ ಬಗ್ಗೆ ಬೆಳಕು ಚೆಲ್ಲುವಂಥ ಕವಿತೆ. ನಮ್ಮೆಲ್ಲರ ಬದುಕು ಬೆಸೆದ ಅಣ್ಣ ಬಸವಣ್ಣ. ಬಸವನಿಲ್ಲದ ಜಗವಿಲ್ಲ, ಬಸವನಿಲ್ಲದ ಮನೆಯಿಲ್ಲ, ಬಸವನಿಲ್ಲದ ಮನವಿಲ್ಲ, ಬಸವನ ಜೊತೆಗೆ ಬೆಸೆಸಿ ಬೆಸೆದಿದೆ ಈ ಜಗವೆಲ್ಲ, ಬಸವನಿಲ್ಲದೆ ಜಗವಿಲ್ಲ. ಜಾತಿಯ ಬೇರು ಕಿತ್ತಿದವ ಬಸವ, ಜಾತಿ ಬೇರು ಕಿತ್ತಿದವ ಬಸವ, ಮೂಢನಂಬಿಕೆ ಕಳೆದವ ಬಸವ, ಅಜ್ಞಾನದ ಅಂಧತೆ ನಳಿಸಿದವ ಬಸವ, ಸಮಾನತೆ ಅಧಿಕಾರ ನಮ್ಮ ಬಸವ. ಬಸವನಿಲ್ಲದೆ ಈ ಜಗವಿಲ್ಲ. ಬಸವ ಬಸವನೆಂದರೆ ದೆಸೆಗೆಟ್ಟು ಹೋಗುವುದು ಪಾಪ. ಸ್ತ್ರೀ ಶಕ್ತಿ ಅಧಿಕಾರ ಬಸವ, ವರ್ಗ ವ್ಯವಸ್ಥೆ ವಿರುದ್ಧ ಹೋರಾಟ ಮಾಡಿದವ ಬಸವ. ಬಸವ ಕಾಯಕ ಪರಿಕಲ್ಪನೆ ಅಧಿಕಾರ ಮೂರ್ತಿ ಬಸವ. ಬಸವನಿಲ್ಲದೆ ಈ ಜಗವಿಲ್ಲ. ಪ್ರಜಾಪ್ರಭುತ್ವದ ತಳಹದಿ ಹಾಕಿಕೊಟ್ಟವ, ಸಮಾಜ ಸುಧಾರಣೆ ಪರಿಕಲ್ಪನೆಯ ರೂವಾರಿ, ಕಾಯಕ ದಾಸೋಹ ಕಲ್ಪನೆ ಮೂಡಿಸಿದವ, ಸಂಪ್ರದಾಯ ಶರಣರಿಗೆ ಸಿಡಿಲಾಗಿ ಬೆಳಗಿದವ. ಬಸವನಿಲ್ಲದೆ ಜಗವಿಲ್ಲ. ಕೆಳವರ್ಗದವರಿಗೂ ಬದುಕುವ ಬದುಕುವ ಹಕ್ಕು ಕೊಟ್ಟವ, ಕಾಯಕವೇ ಕೈಲಾಸವೆಂದು ಸಾರಿದವ, ಅನುಭವ ಮಂಟಪದ ರೂವಾರಿ, ಸಾಂಸ್ಕೃತಿಕ ಕ್ಷೇತ್ರದ ರಾಯಭಾರಿ. ಬಸವನಿಲ್ಲದೆ ಈ ಜಗವಿಲ್ಲ. ಬಸವ ಧರ್ಮದ ತಳಹದಿ ಹಾಕಿಕೊಟ್ಟವ ಬಸವ, ಸರ್ವಧರ್ಮದ ಮೊದಲ ಅಧಿಕಾರ ನಮ್ಮ ಬಸವ. ವಚನ ಕ್ರಾಂತಿಗೆ ಮುನ್ನುಡಿ ಬರೆದವ ನಮ್ಮ ಬಸವ, ನುಡಿದಂತೆ ನಡೆ ಇದೇ ಜನ್ಮ ಕಡೆ ಎಂದವ ಬಸವ. ಬಸವನಿಲ್ಲದೆ ಈ ಜಗವಿಲ್ಲ. ಬಸವನಿಲ್ಲದೆ ಈ ಜಗವಿಲ್ಲ ನೋಡ, ಬಸವನಿಲ್ಲದೆ ಈ ಮನೆಯಿಲ್ಲ, ಬಸವನಿಲ್ಲದೆ ಈ ಮನವಿಲ್ಲ ನೋಡ, ಬಸವ ಬಸವನ ಜೊತೆಗೆ ಬೆಸೆದಿದೆಯಲ್ಲ ಈ ಜಗವೆಲ್ಲ. ಧನ್ಯವಾದಗಳು ಸರ್.
ಅದಕ್ಕೆ ಜಗಜ್ಯೋತಿ ಬಸವಣ್ಣ ಅಂತಂದು ಕರೆಸಿಕೊಂಡಿದ್ದೆ.
ಜಗಜ್ಯೋತಿ ಬಸವಣ್ಣ ಸರ್.
ಸರ್, ಧನ್ಯವಾದಗಳು. ತಮ್ಮ ಅಮೂಲ್ಯವಾದ ಸಮಯವನ್ನು ಕೊಟ್ಟು ನಮ್ಮ ಬಿಜಿ ಪ್ಲಸ್ ಪಕ್ಕ ಸುದ್ದಿ ವಾಹಿನಿ ವೇದಿಕೆಗೆ, ಅದರಲ್ಲೂ ಕಾವ್ಯ ಭಾನು ಸರಣಿಕೆಯಲ್ಲಿ ಭಾಗವಹಿಸಿ ತಮ್ಮ ಸ್ವರಚಿತ ಕವಿತೆ ವಾಚನ ಮಾಡಿದ್ದಕ್ಕೆ ನಮ್ಮ ವಾಹಿನಿ ವತಿಯಿಂದ ಪುಸ್ತಕ ಕೊಡಿ.
ತಮಗೂ ಧನ್ಯವಾದಗಳು ಸರ್. ನನ್ನನ್ನು ಕರೆಸಿ ಕವಿತೆ ವಾಚನವನ್ನು ಮಾಡಿಸಿದ್ದಕ್ಕಾಗಿ ತಮಗೂ ಮತ್ತು ತಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದಂಥ ಧನ್ಯವಾದಗಳು ಸರ್. ನಮಸ್ತೆ.
ವೀಕ್ಷಕರೇ, ಮುಂದಿನ ಭಾನುವಾರ ಕಾವ್ಯಭಾನು ಸರಣಿಕೆಯಲ್ಲಿ ಮತ್ತೊಬ್ಬ ಕವಿ ಕವಯಿತ್ರಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರ ಸರ್.